Sir sir ಇವತ್ತು Waqf Bill ಮಂಡನೆ ಆಗ್ತಾ ಇದೆ ಲೋಕಸಭೆಯಲ್ಲಿ.
ನೋಡಿ, ಒಂದು ಮಾತು ಹೇಳ್ತೀನಿ. Waqf Bill ಹತ್ತೊಂಬತ್ತು ನೂರ ಐವತ್ತರ ದಶಕದಲ್ಲಿ ಬಂದಿದ್ದು. ನೈನ್ಟೀನ್ ನೈಂಟಿಯಲ್ಲಿ ಒಮ್ಮೆ ಅಮೆಂಡ್ಮೆಂಟ್ ಆಗಿದೆ, ಎರಡು ಸಾವಿರ ಹದಿಮೂರಲ್ಲಿ ಒಮ್ಮೆ ಅಮೆಂಡ್ಮೆಂಟ್ ಆಗಿದೆ. ಇದೇನು ಹೊಸದಾಗೇನಲ್ಲ, ಏನೋ ಹೊಸ ಬಿಲ್ ತರ್ತೀವಿ ಅನ್ನುವಂಥ ಹುಲ್ಲೆ ನೆಪ್ಸಿದ್ದಾರೆ, ಅದು ತಪ್ಪು. ಎರಡು ಸಾವಿರ ಹದಿಮೂರಕ್ಕಿಂತ ಮುಂಚೆ ರೆಹಮಾನ್ ಖಾನ್ ಕಮಿಟಿ ಕೆಲವು ಶಿಫಾರಸುಗಳನ್ನು ಮಾಡಿತ್ತು. ಇಲೆಕ್ಷನ್ ಮುಂಚೆ ಕೇವಲ ಮತ ಬ್ಯಾಂಕಿಗಾಗಿ ಅವತ್ತಿನ ಯು ಪಿ ಎ Congress ಸರ್ಕಾರ ಕೆಲವೇ ಕೆಲವನ್ನು ಮಾಡಿ ಕೆಲವು ಬಿಟ್ಟಿತ್ತು. ಅದರ ಮುಂದುವರೆದ ಭಾಗವಾಗಿ ಈ ಅಮೆಂಡ್ಮೆಂಟ್ ಬಂದಿದೆ. ಇಲ್ಲಿ ಮುಖ್ಯವಾಗಿ ಈ ದೇಶದ ಕಾನೂನು ಬಹಳ ದೊಡ್ಡದು, ರೂಲ್ ಆಫ್ ಲಾ ಅಂತ ಹೇಳ್ತೀವಿ, ಸಂವಿಧಾನ ದೊಡ್ಡದು. ಕೆಲವು ಅಂಶಗಳು ಎರಡು ಸಾವಿರ ಹದಿಮೂರು ಮತ್ತು ಎರಡು ಸಾವಿರ ಹತ್ತೊಂಬತ್ತು ನೂರ ತೊಂಬತ್ತರ ಆ್ಯಕ್ಟಲ್ಲಿ ಇವತ್ತು ಎಲ್ಲ ಕಾನೂನಕ್ಕಿಂತ ವಕ್ಫ್ ಭಾಳ ದೊಡ್ಡದು ಅನ್ನುವಂಥದ್ದು ಕೆಲವು ಅಂಶಗಳಿದೆ. ಸುಪ್ರೀಂ
ಅಭಿ, ಸೈಟ್ ತಗೊಳ್ಳೋದು ಬೆಟರಾ ಅಥವಾ ಅಪಾರ್ಟ್ಮೆಂಟ್ ತಗೊಳ್ಳೋದು ಬೆಟರಾ? ಚಿಂತೆ ಯಾಕೆ? ಒಬ್ಬ ರಿಯಲ್ ಎಸ್ಟೇಟ್ ಎಕ್ಸ್ಪರ್ಟ್ ಜೊತೆ ಮಾತಾಡು. ಹೌದಾ? ಹೇಗೆ? Boss Wallah.
Boss Wallah. Be the boss.
Court ಕೂಡ ಅದರಲ್ಲಿ ಭಾಗವಹಿಸದಿರುವಂಥದ್ದು, ಕೋರ್ಟ್ಗಳು ಭಾಗವಹಿಸದಿರುವಂಥ ಕೆಲವು ಅಂಶಗಳಿದೆ. ಅದನ್ನು ಸರಿಪಡಿಸಿ ಸಂವಿಧಾನಾತ್ಮಕವಾಗಿ ಮಾಡುವಂಥದ್ದು. ಮತ್ತು ಇನ್ನೊಂದು, ಭಾಳಷ್ಟು ಡಿಸ್ಪ್ಯೂಟುಗಳಿದ್ದಾವೆ. ಮುಸಲ್ಮಾನರ ಆಸ್ತಿನೇ ಇವತ್ತು ವಕ್ಫ್ಗೆ ಹೋಗಿದೆ, ವಕ್ಫ್ ಆಸ್ತಿ Congress ನಾಯಕರ ಕೈಯಲ್ಲಿದೆ. ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಸ್ತಿಗಳು ಇವತ್ತು Congress ನಾಯಕರಲ್ಲಿರುವಂಥ ವರದಿಯೂ ಕೂಡ ನಮ್ಮಲ್ಲಿದೆ. ಹೀಗಾಗಿ ಹಲವಾರು ಗೊಂದಲಗಳೇನಿದೆ, ಇದಕ್ಕೆ ಇತಿಶ್ರೀ ಹಾಡಬೇಕು ಅಂಥೇಳಿ ಇಡೀ ದೇಶದಲ್ಲಿ ಇಂಥ ಭಾಳಷ್ಟಿದ್ದಾವೆ. ಹದಿನೈದು ನೂರ ವರ್ಷಕ್ಕಿಂತ ಹಿಂಚಿರುವಂಥ ಟೆಂಪಲ್ಲು ವಕ್ಫ್ ಅಂತಾರೆ, ಸರ್ಕಾರದ ಆಸ್ತಿ ವಕ್ಫ್ ಅಂತಾರೆ. ಸೊ ರೆವೆನ್ಯೂ ಆ್ಯಕ್ಟ್ ಏನಿದೆ ಅದು ಲ್ಯಾಂಡಿಗೆ ಸಂಬಂಧಪಟ್ಟಂತೆ, ಭೂಮಿಗೆ ಸಂಬಂಧಪಟ್ಟಂತೆ ರೆವೆನ್ಯೂ ಆ್ಯಕ್ಟ್ ಸುಪ್ರೀಂ ಆಗಬೇಕು. ಬೇರೆ ಎಲ್ಲ ಸಮುದಾಯಗಳಿಗೆ ರೆವೆನ್ಯೂ ಆ್ಯಕ್ಟ್ ಸುಪ್ರೀಂಗಿದೆ, ಇಲ್ಲಿ ಮಾತ್ರ ಇಲ್ಲ. ಹೀಗಾಗಿ ಅದನ್ನು ಸರಿಪಡಿಸುವಂಥ ಮಾಡುವಂಥದ್ದು ಎರಡು ಸಾವಿರ ಹದಿಮೂರಲ್ಲಿ ಕೆಲವು ಬಿಟ್ಟು ಹೋದಂಥ ಅಮೆಂಡ್ಗಳನ್ನು ಸೇರಿಸಿ, ಮತ್ತು ಇದು ವ್ಯಾಪಕವಾಗಿ ಚರ್ಚೆ ಆಗಿದೆ, ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಯಲ್ಲಿ ಚರ್ಚೆ ಆಗಿದೆ, ದೇಶ ತುಂಬ ಎಲ್ಲ ಕಡೆ ಹೋಗಿದ್ದಾರೆ, ಹಿಯರಿಂಗ್ ಮಾಡಿದ್ದಾರೆ. ಹಲವಾರು ಸಮುದಾಯಗಳು ಇನ್ಕ್ಲೂಡಿಂಗ್ ಮುಸಲ್ಮಾನ್ ಸಮುದಾಯಗಳು ಕೂಡ ಇದನ್ನು ಸ್ವಾಗತ ಮಾಡಿದೆ, ಕ್ರಿಶ್ಚಿಯನ್ ಸಮುದಾಯ ಸ್ವಾಗತ ಮಾಡಿದೆ, ಅಜ್ಮೀರ್ನ ದರ್ಗಾದ ಮುಖ್ಯಸ್ಥರು ಕೂಡ ಸ್ವಾಗತ ಮಾಡಿದ್ದಾರೆ. ಚರ್ಚೆ ಆಗುತ್ತೆ, ಚರ್ಚೆ ಆಗಲಿ. ಚರ್.
ಸರ್, ಇಲ್ಲಿ ಮೇನ್.